ಕಾಂಗ್ರೆಸ್ ಸರ್ಕಾರದ ಭ್ರಷ್ಟಾಚಾರವನ್ನು ಬಯಲಿಗೆಳೆಯಲು ಮೈಸೂರು ಚಲೋ. ಬೆಂಗಳೂರಿನಿಂದ ಮೈಸೂರಿನವರೆಗೆ ಪಾದಯಾತ್ರೆ. ಬನ್ನಿ, ಎನ್ಡಿಎಯೊಂದಿಗೆ ಜೊತೆಯಾಗಿ ಹಗರಣಗಳ ಸರ್ಕಾರಕ್ಕೆ ಧಿಕ್ಕಾರ ಹೇಳೋಣ, ಭ್ರಷ್ಟಾಚಾರವನ್ನು ಕೊನೆಗಾಣಿಸೋಣ.
ಕರ್ನಾಟಕ ರಾಜ್ಯದಲ್ಲಿ ಆದಂಥ ಮುಡಾ ಹಗರಣ ಇರ್ಬೋದು ಮತ್ತು ವಾಲ್ಮೀಕಿ ಹಗರಣ ಇರ್ಬೋದು, ಎರಡು ಹಗರಣ ಈ ರಾಜ್ಯದಲ್ಲಿ ತುಂಬ ಬಡವರಿಗೆ ಮತ್ತು ಪರಿಶಿಷ್ಟ ಜಾತಿ ಜನಾಂಗಕ್ಕೆ ಸೇರಬೇಕಾದಂಥ ದುಡ್ಡನ್ನ ಇವ್ರು ಮಿಸ್ಯೂಸ್ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಕೂಡ ಮುಡಾ ಹಗರಣ ಮಾಡಿ ನಮ್ಮ ರಾಜ್ಯಕ್ಕೆ ಭಾಳಷ್ಟು ಜನ ರೈತರು ಜಾಗ ಕಳ್ಕೊಂಡಿದ್ದಾರೆ. ಅವ್ರಿಗಿದೆ ಇದೇ ರೀತಿಯಲ್ಲಿ ಕೊಡೋಕ್ಕಾಗತ್ತಾ? 50 50 ಕೊಡೋಕ್ಕಾಗತ್ತಾ? ಅದೇ ರೀತಿಯಲ್ಲಿ ಎಲ್ಲರಿಗೂ ಕೊಡೋಕ್ಕೆ ಹೋದರೆ ಸರ್ಕಾರ ಇರುತ್ತಾ? ಇವ್ರಿಗೊಂದು ಕಾನೂನು, ಜನಕ್ಕೊಂದು ಕಾನೂನು ಮಾಡ್ತಿದ್ದಾರೆ. ಇದ್ರ ವಿರುದ್ಧವಾಗಿ ಬಿಜೆಪಿ ಮತ್ತು ಜೆಡಿಎಸ್ ನಾವೆಲ್ಲರೂ ಕೂಡ ಪ್ರತಿಭಟನೆ ಮಾಡ್ತಾಯಿದ್ವಿ. ಮುಂದಿನ ದಿನಗಳಲ್ಲಿ ಯಾರೇ ಮಾಡಿರ್ಬೋದು, ನಮ್ಮವ್ರು ಮಾಡಿರ್ಬೋದು, ಅವ್ರು ಮಾಡಿರ್ಬೋದು, ಮುಂದಿನ ದಿನಗಳಲ್ಲಿ ಯಾರೂ ಕೂಡ ಮಾಡಬಾರ್ದು. ಜನಕ್ಕೆ ಒಂದು ರೀತಿಯಲ್ಲಿ ಸರಿಯಾದಂಥ ಸಂದೇಶ ಹೋಗ್ಬೇಕು. ಇದರಿಂದ ಯಾರೇ ಹಗರಣಗಳು ಮಾಡಿದ್ರು ಮುಂದಿನ ದಿನಗಳಲ್ಲಿ ಅದಕ್ಕೆ ತಲೆದಂಡ ಆಗುತ್ತೆ ಅನ್ನೋದು ಒಂದು ಸಂದೇಶ ಹೋಗೋದಕ್ಕೋಸ್ಕರ ನಾವೆಲ್ಲರೂ ಕೂಡ ಕಾರ್ಯಕರ್ತರು, ನಮ್ಮ ಮುಖಂಡರು ಎಲ್ಲ ಸೇರಿ ಪಾದಯಾತ್ರೆ ಹೋಗ್ತಾ ಇದ್ದೀವಿ. ನಮ್ಮ ನಾಯಕರಾದಂಥ ಗೋಪಾಲಣ್ಣವರು ಮತ್ತು ನಮ್ಮ ರಾಜ್ಯ ಬಿಜೆಪಿಯ ಎಲ್ಲ ಮುಖಂಡರು ಕರೆ ಕೊಟ್ಟಿದ್ದಾರೆ. ನಾವು ಕಾರ್ಯಕರ್ತರೆಲ್ಲ ಕೂಡ ಅವ್ರ ಜೊತೆಯಲ್ಲಿ ಕೈ ಜೋಡಿಸಿ ಈ ಪಾದಯಾತ್ರೆನ ಯಶಸ್ವಿ ಮಾಡಬೇಕು ಅಂತಿದ್ದೀವಿ.
ಏನೆಂದರೆ ನಮ್ಮ ಎಷ್ಟಿದು ಹಣಗಳು ಹಣ ಏನೇ ದುರುಪಯೋಗ ಮಾಡಿದ್ದಾರೆ ಅದು ಬಗ್ಗೆ ನಾವು ಇವತ್ತು ಪಾದಯಾತ್ರೆ ಮಾಡ್ತೀವಿ ಒಂದು. ಆಮೇಲೆ ಮೂಲನಲ್ಲಿ ಏನು ಮೋಸ ಮಾಡಿದ್ದಾರೆ, ಜಾಗ ಜಮೀನು ಎಲ್ಲ ಸಿದ್ದರಾಮಯ್ಯ ಏನು ಮಾಡಿದ್ದಾರೆ, ಅವರು ರಾಜೀನಾಮೆ ಕೊಡಬೇಕು. ಅದಕ್ಕೆ ನಾವು ಇದೇ ಥರ ಇಲ್ಲಿಂದ ಪಾದಯಾತ್ರೆ ಶುರು ಮಾಡಿದ್ರಿ. ಮೈಸೂರವರೆಗೂ ಪಾದಯಾತ್ರೆ ಹೋಗ್ತೀರಿ ನಾವು. ನಮ್ಮ ST ಜನಾಂಗಕ್ಕೆ ಭಾಳ ಅನ್ಯಾಯ ಆಗಿದೆ. ಅದು ದಯವಿಟ್ಟಾಗಿ ಅದು ನಮಗೆ ಅಮೌಂಟ್ ಏನಿದೆ ನಮಗೆ ತಿರ್ಸಿ ವಾಪಸ್ ಕೊಡಬೇಕು ಅಂತ ನಾನು ಆಗ್ರಹನ ಮಾಡ್ತಾಯಿದ್ದೀನಿ. ನಾನು ST Morcha ಅಧ್ಯಕ್ಷ ಆಗಿ ನಾನು ಕೇಳ್ಕೊತೀನಿ.
ನಮ್ಮ ಮತ್ತು JDS ಪಕ್ಷದ ವತಿಯಿಂದ ನಾವು ಭಾರಿ ಬೃಹತ್ ಪಾದಯಾತ್ರೆಯನ್ನು ನಾವು ಇವತ್ತು ಹಮ್ಮಿಕೊಂಡಿದ್ದೇವೆ. ಕಾರಣ ತಮಗೆಲ್ರಿಗೂ ಗೊತ್ತೇ ಇದೆ. ಇವತ್ತು ಏನು ರಾಜ್ಯ ಸರ್ಕಾರ SC ST ಹಣವನ್ನು, SC TSP ಹಣ ಮತ್ತು ಇತರೆ SC ST ಮತ್ತು ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಒಂದು ನಿಗಮದ ಹಣವನ್ನು ಇವರು ದುರುಪಯೋಗ ಪಡಿಸ್ಕೊಂಡು, ಅದೇನೋ ಗೊತ್ತಿಲ್ಲ, ಅದು ಯಾಕೆ SC ST ಹಣಗಳೇ ಬೇಕಾ ಇವರಿಗೆ? ಇವ್ರಿಗೇನು ನಾಚಿಕೆ ಆಗಲ್ವಾ ಅಂತ ನಾನು ಕೇಳ್ತಾ ಇರೋದು. ಬೇರೆ ಏನಾದರೂ ತಾಕತ್ತಿದ್ರೆ ಇವ್ರಿಗೆ ಬೇರೆ ಯಾವುದಾದ್ರೂ ಒಂದು ಇದನ್ನು ಹಣವನ್ನು ದುರ್ಬಳಕೆ ಮಾಡ್ಕೊಳ್ಳೋದಕ್ಕೆ ತಾಕತ್ತಿದ್ರೆ ಮಾಡ್ಕೊಳ್ಬೋದು. ಅದೇನೋ SC STಗೆ ಕೊಡ್ತೀವಿ ಅಂತ ಒಂದು ಕಡೆ ಹೇಳೋದು, ತಿರ್ಗಿ SC ST ಹಣಗಳನ್ನೇ ದುರುಪಯೋಗ ಮಾಡ್ಕೊಂಡು ಇವತ್ತು ರಾಜ್ಯವ್ಯಾಪಿ ಇವತ್ತು ಜನರಿಗೆ ಅನ್ಯಾಯ ಮಾಡಿರುವಂಥ ಒಂದು ಕೆಲಸದ ವಿರುದ್ಧ ಇವತ್ತು ನಾವು ಭಾರತೀಯ ಜನತಾ ಪಕ್ಷದ ವತಿಯಿಂದ ಇವತ್ತು ಭಾರಿ ಒಂದು ಪಾದಯಾತ್ರೆನ ಹಮ್ಮಿಕೊಂಡಿದ್ದೇವೆ. ನಿಮ್ಗೆಲ್ರಿಗೂ ಗೊತ್ತೇ ಇದೆ, ಮೂಡ ಹಗರಣ. ಮೂಡಾದಲ್ಲಿ ಏನು ಇವತ್ತು ನಿವೇಶನಗಳನ್ನು ಬಡವರಿಗೋಸ್ಕರ ಹಂಚಿಕೆ ಮಾಡಬೇಕಾಗಿತ್ತು, ಅದು ದಲಿತರ ಜಮೀನಿನಲ್ಲಿ ವಿಂಗಡಿಸಿರುವಂಥ ಒಂದು ನಿವೇಶನಗಳನ್ನು ಹಂಚಿಕೆ ಮಾಡಿ ಇವತ್ತು ಅದನ್ನು ಕೂಡ ರಾಜ್ಯ ಸರ್ಕಾರದ ನಮ್ಮ ಏನು CM ಸಿದ್ದರಾಮಯ್ಯವರು ಇರ್ಬೋದು ಹಾಗೂ ಇತರ ಎಲ್ಲರೂ ಸೇರಿ ಅದನ್ನು ಕಬಳಿಸಿರುವಂಥದ್ದು ನಿಜವಾಗ್ಲೂ ಕೂಡ ಖಂಡನೀಯವಾದಂಥ ವಿಚಾರ. ದಯಮಾಡಿ ಇದನ್ನು ನಾವು ಖಂಡಿಸ್ತಾ ಈ ಒಂದು ಕೂಡಲೇ ನಮ್ಮ ಪ್ರಸಕ್ತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡೋದ್ರ ಮುಖಾಂತರ SC STಗಳಿಗಾಗಿರೋ ಅನ್ಯಾಯವನ್ನು ಸರಿಪಡಿಸಬೇಕು ಅಂತೇಳಿ ನಾನು ಈ ಮೂಲಕ ಆಗ್ರಹವನ್ನು ಪಡಿಸ್ತಾ ಇದ್ದೀನಿ. ನಾನು SC Morcha ಅಧ್ಯಕ್ಷರು, ಮಹಾಲಕ್ಷ್ಮಿ ಲೇಔಟ್ ಕ್ಷೇತ್ರ. ಇವತ್ತು ನಾವೆಲ್ಲರೂ ಕೂಡ ಏನು ನಮ್ಮ ಕ್ಷೇತ್ರದ ಸನ್ಮಾನ್ಯ ಜನಪ್ರಿಯ ಶಾಸಕರಾದ ಗೋಪಾಲಣ್ಣನವರ ನೇತೃತ್ವದಲ್ಲಿ ಇವತ್ತು ನಾವು ಸಾವಿರಾರು ಸಂಖ್ಯೆಯಲ್ಲಿ ನಾವು ಈ ಭಾಗದಲ್ಲಿ ಪಾದಯಾತ್ರೆಯಲ್ಲಿ ಕೈಗೊಂಡಿದ್ದೇವೆ.
ಆಗಲೇ ನಮ್ಮ ನೆಚ್ಚಿನ ನಾಯಕರಾದ ಗೋಪಾಲಣ್ಣನವರ ನೇತೃತ್ವದಲ್ಲಿ ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದಿಂದ ಸುಮಾರು 3,500ಕ್ಕೂ ಹೆಚ್ಚಿನ ಜನ ಬಂದಿದ್ದೇವೆ. ಈ ಒಂದು ಕಾಂಗ್ರೆಸ್ನ ಭ್ರಷ್ಟ ಸರ್ಕಾರದ ವಿರುದ್ಧ ಒಂದು ಮೂಡದಲ್ಲಿ ಇನ್ನೊಂದು ಹಗರಣ ನಡೆದಿದೆ, ಸಾವಿರಾರು ಕೋಟಿಯ ಒಂದು ಹಗರಣ ನಡೆದಿದೆ. ಹಗರಣದ ವಿರುದ್ಧ ನಾವಿದು ಪ್ರತಿಭಟನೆ ನಡೀತಾ ಇದ್ದೇವೆ. ಇದಕ್ಕೆ ಒಂದು CBI ತನಿಖೆಯ ಒಂದು CBI ತನಿಖೆ ನಡೆಸಿ ಯಾರಾದರ ತಪ್ಪಿತಸ್ಥರಿದ್ದಾರೆ ಅವರ ವಿರುದ್ಧ ಒಂದು ತನಿಖೆ ಆಗಲಿ, ಶಿಕ್ಷೆ ಆಗಲಿ ಅಂತ ನಾವೆಲ್ಲ ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೇವೆ.